ಜಯದೇವ ಹಾಸ್ಪಿಟ್ಲ್ ಏನಕ್ಕೆ ಬಂದಿದ್ರೆ ಬಾತ್ರೂಮ್ ಚೆನ್ನಾಗಿಲ್ವಾ ನೀರು ನೋಡಿ ಎತ್ತೀಂದ್ರ ಸಿದ್ದರಾಮಯ್ಯವ್ರೆ ನಾಲ್ ಒಡಿ ಕೃಷ್ಣರಾಜ ಒಡೆಯರ್ ಏನ್ ಸೇವೆ ಮಾಡಿದರೆ ಅದ್ರ ಹೇಳು ನಮ್ ಸಿದ್ದರಾಮಯ್ಯ ನಮ್ಮ ಅಪ್ಪ ಮಾಡಿದಾರೆ ಅಂತ ಹೇಳಿದ್ರಲ್ಲ ಜಯದೇವ ಆಸ್ಪತ್ರೆಗೆ ಯಾರು ಇವ್ರ ತಾಯಿಗೆ ಶ್ಲೋಕ್ ಆಗಿದೆ ಅವ್ರ ಪೇಶೆಂಟ್ ನೋಡಕ್ ಬಂದಿದಾರೆ ಕುಡಿಯಕ್ ನೀರಿಲ್ಲ ಶೌಚಾಲಯದಲ್ಲಿ ಶೌಚಾಲಯಕ್ಕೆ ಹೋಗಕ್ಕಾಗಲ್ಲ ವಾಶನೆ ಕಟ್ಕೊ ಬಿಟ್ಟಿದೆ ಸರ್ ತುಂಬಾ ಒಳಗಡೆ ಬಾಕಲ್ ತೆಗೆದ್ರೇನೆ ನಾವ್ ತಿಂದಿರೋದೆಲ್ಲ ವಾಂತಿಯಾಗ ಹೋಗುತ್ತೆ ಅಂತ ಹೇಳ್ತಾವ್ರೆ ಯತೀಂದ್ರ ಸಿದ್ದರಾಮಯ್ಯವ್ರೆ ಕೆ ಕೆಆರ್ ಆಸ್ಪತ್ರೆಗೆ ಮನಿಲಿ ಜಯದೇವ ಆಸ್ಪತ್ರೆ ಬನ್ನಿ ಯತೀಂದ್ರ ಸಿದ್ದರಾಮಯ್ಯವ್ರೆ ನೀವು ಏನ್ರ್ಯ ನೋಡ್ರಿ ಇಲ್ಲಿ ನೋಡ್ರಿ ಎಷ್ಟ್ ಚೆನ್ನಾಗಿ ಕೂತವ್ರ ನೋಡಪ್ಪ ಸಿದ್ದರಾಮಯ್ಯವ್ರೆ ಎತ್ತಿದ್ರ ಸಿದ್ದರಾಮಯ್ಯವ್ರೆ ನೋಡಿ ನಾಳ ಒಡಕ್ಕೆ ಇಷ್ಟ ರಾಜ ಒಡೆಯರ್ ಏನ್ ಸೇವೆ ಮಾಡೋವ್ರೆ ಏನು ಈ ನಾಡಿಗೆ ಕೊಡುಗೆ ಕೊಟ್ಟವ್ರೆ ಅದ್ರ ಎರಡರಷ್ಟು ನಮ್ಮ ತಂದೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ ಇಲ್ಲಿ ನೋಡಿ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡ್ಕೊಳ್ಳಿ ಒಂದ್ಸರಿ ನೋಡಿ ಎಲ್ಲ ಹೆಂಗ್ ಮಣಗೋರೇ ನೋಡಿ ಹೆಂಗ್ ಕೂತವ್ರೆ ನೋಡಿ ಕುಡಿಯಕಂತೂ ನೀರಿಲ್ಲ ಒಂದು ಶೌಚಾಲಯ ಇಲ್ಲ ಹೆಸ್ರಿಗೆ ಮಾತ್ರ ಜೈದವ ಆಸ್ಪತ್ರೆ ಬೃಹತ್ ಆಕಾರದ ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಡ ಕಟ್ಟಿದ್ರಿ ಅದ್ರಲ್ಲಿ ಎಪ್ಪತ್ತ ಭಾಗ ಕಮಿಷನ್ ನುಂಗಿ ನೀರ್ ಕುಡ್ದಿದ್ರಿ ಸುಮ್ನೆ ವ್ಯರ್ಥ ಅದು ಬಿಲ್ಡಿಂಗು ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಊತ್ಕೊಳ್ಳ ಒಂದ್ ಚೇರ್ ಇಲ್ಲ ಕುಡಿಯಕ್ ನೀರ್ ಇಲ್ಲ ಉತ್ತಮವಾದಂತ ಬಾತ್ರೂಮ್ ಇಲ್ಲ ಅಂದ್ರೆ ನೀವೆಲ್ಲ ಎತ್ತ ಸಾಕ್ತಾ ಇದ್ರಿ ಇವು ಮುಂಡೆ ಅವ್ರ ಇವ್ರೆ ಚುನಾವಣಾ ಸಂದರ್ಭದಲ್ಲಿ ಐನೂರು ಸಾವಿರಕ್ಕೆ ಎಂಡ ಸರಾಯಿ ಬಾತು ಬಿರಿಯಾನಿ ಚಿತ್ರಾನ್ನ ಮೊಸರನ್ನಕ್ಕೆ ನಮ್ ಸಿದ್ದರಾಮಯ್ಯ ನಮ್ ಯಡಿಯೂರಪ್ಪ ನಮ್ ಕುಮಾರಸ್ವಾಮಿ ಅಂತ ನಿಮ್ ಹಿಂದೆ ಬಂದ್ರಲ್ಲ ತಕ್ಕ ಶಾಸ್ತ್ರಿ ಮಾಡ್ತಾ ಇದ್ರಿ ನೀವು ನೀವೇ ಅಪ್ಪನ್ ಬಿಡ್ತವ್ರು ನೀವು ಹಿಂಗೆ ಮಾಡೋರೇ ಅಪ್ಪನ್ ಬಿಡ್ತವ್ರು ಪ್ರಾಮಾಣಿಕವಾಗಿ ಅಧಿಕಾರಿಗಳಿಗೂ ಯಾರು ಬೆಂಬಲ ಕೊಡಲ್ಲ ಯಾರು ಪ್ರಾಮಾಣಿಕವಾಗಿ ಸ್ವಾಭಿಮಾನಕ್ಕೆ ನೆಲ ಜಲ ಭಾಷೆಗೆ ಹೋರಾಟ ಮಾಡ್ತಾರೆ ಹೋರಾಟಗಾರ್ಗೂ ಈ ಮಂಕ ದಿನಗಳು ಬೆಲೆ ಕೊಡಲ್ಲ ಇವತ್ತು ಇಷ್ಟೊಂದು ನೋವಿನ ಪರಿಸ್ಥಿತಿಲಿ ಹೋಗಕ್ಕೆ ಜಾಗ ಇಲ್ಲ ಕುಡಿಯಕ್ಕೆ ನೀರಿಲ್ಲ ನೋಡಿ ಅವ್ರು ಕಷ್ಟ ಕೇಳೋರು ಯಾರು ಯತೀಂದ್ರ ಸಿದ್ದರಾಮಯ್ಯವರೇ ನಿಮ್ ನಿಮ್ಮಿಂದೆ ಇದ್ರಲ್ಲಪ್ಪ ಆ ಮಹಾನ್ ಬಾವ್ರು ಆ ಮೇಧಾವಿಗಳು ಆ ಸಂವಿಧಾನ ಬಗ್ಗೆ ಮಾತಾಡ ಅಂತೇವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡಂತೇವ್ರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ ಅಂತವ್ರು ಬನ್ನಿ ಇಲ್ಲಿಗೆ ಬನ್ನಿ ಕೃಷ್ಣರಾಜೇಂದ್ರ ಆಸ್ಪತ್ರೆಗೆ ಕೃಷ್ಣರಾಜೇಂದ್ರ ಒಡೆಯರು ನೊಂದ ಜೀವಗಳಿಗೆ ಕಟ್ಟ ಕಡೆಯ ವ್ಯಕ್ತಿಗೆ ಬಡವರ್ಗೆ ಉಚಿತವಾಗಿ ಔಷಧಿ ಕೊಡಬೇಕು ಅಂತ ಕಟ್ಟವ್ರೆ ಕೆಆರ್ ಆಸ್ಪತ್ರೆನ ಆ ಕೆಆರ್ ಆಸ್ಪತ್ರೆಗೆ ಬಂದಿರ್ತಕ್ಕಂತ ಆ ಮಹಿಳೆಯರು ಹೇಳ್ತಾರಲ್ಲ ನೋಡಿದ್ರೆ ಶೌಚಾಲಯಕ್ಕೆ ಆಗಲ್ಲ ಕುಡಿಯಕ್ಕೆ ನೀರಿಲ್ಲ ಮೂವತ್ತ ನಲ್ವತ್ತು ರೂಪಾಯಿ ಒಂದು ಬಾಟ್ಲಕ್ಕೆ ಕೊಟ್ಟು ನೀರು ಕುಡಿಯೋಕಾಯ್ತಿದ್ದ ಸಿದ್ರ ಯತೀಂದ್ರ ಸಿದ್ದರಾಮಯ್ಯವರೇ ಬಂಡ್ರಪ್ಪ ಬಂಡ್ರೆ ಇಲ್ಲಿಗೆ ಯಾರು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ ನಮಸ್ಕಾರ ನನ್ನ ಕನ್ನಡದ ಬಂಧುಗಳೇ ಕಳೆದ ಎರಡು ಮೂರು ದಿನಗಳಿಂದ ಮೈಸೂರಿನಲ್ಲಿ ಇಡೀ ರಾಜ್ಯ ವ್ಯಾಪ್ತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮಗನಾದ ಯತೀಂದ್ರ ಸಿದ್ದರಾಮಯ್ಯವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಒಂದು ಪಟ್ಟು ನಮ್ಮ ತಂದೆಯವರು ಅಭಿವೃದ್ಧಿ ಪರ್ವ ಮಾಡಿದ್ದಾರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ಸೇವೆ ಮಾಡಿದ್ದಾರೆ ಅಂತ ಹೇಳಿದಿರಿ ಯತೀಂದ್ರ ಸಿದ್ದರಾಮಯ್ಯವರೇ ಇದೇ ಆರ್ ಆಸ್ಪತ್ರೆ ಇದು ಕೃಷ್ಣರಾಜೇಂದ್ರ ಆಸ್ಪತ್ರೆ ಕೃಷ್ಣರಾಜೇಂದ್ರ ಒಡೆಯರ್ ಕಟ್ಟಿದಂಥ ಆಸ್ಪತ್ರೆ ಬಡವರಿಗೆ ಅಂತ ಕಟ್ಟಿರತಂಥ ಆಸ್ಪತ್ರೆಯಲ್ಲಿ ಕುಡಿಯೋಕ್ಕೆ ನೀರಿಲ್ಲ ನೋಡಿ ಕುಡಿಯೋ ನೀರಿನ ವ್ಯವಸ್ಥೆ ಯಾವ ರೀತಿ ಇದೆ ಯತೀಂದ್ರ ಸಿದ್ದರಾಮಯ್ಯನವರೇ ಯತೀಂದ್ರ ಸಿದ್ದರಾಮಯ್ಯವರೇ ನಿಮ್ಮ ಅಕ್ಕಪಕ್ಕ ಇದ್ದಾರಲ್ಲ ಅವರೆಲ್ಲ ನಿಮ್ಮ ತಂದೆಯವ್ರ ನಿಮ್ಮ ಹೆಸರು ಸುಳ್ಸಕ್ಕಾಗಲಿ ಎಲ್ಲ ನಿಮ್ಮ ಅಕ್ಕಪಕ್ಕ ಇರೋರು ನಿಮ್ಮ ನಿಮ್ಮ ಬಳಿ ಹಣ ಆಸ್ತಿ ಅಂತಷ್ಟು ಮಾರ್ಕೊಳಕ್ಕೆ ಬಂದಿರತಕ್ಕಂಥ ರಣ ಏಡಿಗಳು ನಿಮ್ಮ ಅಕ್ಕಪಕ್ಕ ಇರೋದ್ರಿಂದ ನೀವು ಈ ರೀತಿ ಅಭಿವೃದ್ಧಿ ಪರ್ವದ ಅಭಿವೃದ್ಧಿ ವಿರುದ್ಧ ಹೇಳಿಕೆ ರಾಜಮಣತನಕ್ಕೆ ದ್ರೋಹ ಬಗ್ಗೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ರಲ್ಲ ಯತೀಂದ್ರ ಸಿದ್ದರಾಮಯ್ಯವರೇ ಇದು ನಿಮ್ಮ ಶೋಭೆ ತರ ಅಂತದ ಏನು ಓದಿದ್ರೆ ಯತೀಂದ್ರ ಸಿದ್ದರಾಮಯ್ಯವರು ಏನು ವಿದ್ಯಾಭ್ಯಾಸ ಮಾಡಿದ್ರಿ ಯತೀಂದ್ರ ಸಿದ್ದರಾಮಯ್ಯವರೇ ನನ್ನ ಎಂಟನೇ ಕ್ಲಾಸಲ್ಲಿ ಫೇಲ್ ಆಗಿರೋದು ಈ ನಾಡಿನ ಜಲ ನೆಲ ಜಲ ಭಾಷೆಗಾಗಿ ನೊಂದವ್ರ ಪರ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಏರ್ವಾಗ ಅಂತ ಹೋರಾಟಗಾರರು ನಾವು ಈ ರೀತಿ ಸುಳ್ಳು ಭರವಸೆಗಳು ಕೊಟ್ಕೊಂಡು ಜನಗಳನ್ನ ದಾರಿ ತಪ್ಪಿಸ್ಕೊಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯವ್ರು ಅದನ್ನೇ ಎರಡ್ ಮೂರು ಸಾರಿ ವಿರೋಧ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಈಗ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಒತ್ತು ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ ತೇರ್ ಆಸ್ಪತ್ರೆಯಲ್ಲಿ ಪರಿಸ್ಥಿತಿ ನೋಡಿ ತೇಯರ್ ಆಸ್ಪತ್ರೆಯಲ್ಲಿ ಜನಗಳಿಗೆ ಕುಡಿಯಕ್ಕೆ ನೀರಿಲ್ಲ ಕೂತ್ಕೊಳ್ಳ್ ಸೇರಿಲ್ಲ ಉತ್ತಮವಾದಂತ ಔಷಧಿ ಇಲ್ಲ ಯಾವ ಆಧಾರದ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಿದ್ರಿ ಈ ಕೂಡಲೇ ನೀವೇನು ಹೇಳಿಕೆ ಕೊಟ್ಟಿದ್ರಿ ಆ ಹೇಳಿಕೆಯನ್ನ ಹಿಂಪಡಿಬೇಕು ಈ ನಾಡಿನ ಜನರ ಚೆನ್ನಾಗಿ ಕೇಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಉಗ್ರವಾಗಿ ನಿಮ್ಮ ಹೇಳಿಕೆಯನ್ನು ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಅವರಾಗ್ತಾ ಇದೇವೆ ಏನು ಸಿದ್ದರಾಮಯ್ಯ ಅವರು ಟೆರಸ್ ಡ್ಯಾಮ್ ಇನ್ನೊಂದು ಡ್ಯಾಮ್ ಕಟ್ಟವರಾ ಕಬಿನಿ ಡ್ಯಾಮ್ ಅಂತ ಇನ್ನೊಂದು ಡ್ಯಾಮ್ ಕಟ್ಟವರಾ ಏನ್ ವಿಧಾನಸೌಧ ಕಟ್ಟವ್ರಾ ಏನ್ ಕಟ್ಟೋರೇ ಸಿದ್ದರಾಮಯ್ಯ ಅವ್ರ ಹತ್ರ ಇರೋರು ಎಡಾಬಳ್ಳ ಇರೋರು ನೂರಾರು ಎಕರೆ ಆಸ್ತಿ ಮಾಡ್ಕೊಂಡವ್ರೆ ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಂಡವ್ರೆ ಅವ್ರು ಟಿಟಿ ಮಾಡ್ಕೊಂಡು ಅವ್ರು ರೊಪ್ಪ ಮಾಡ್ಕೊಂಡು ಅವ್ರ ಹಿಂದಾ ಕೂಲ್ ಮಾಡ್ಕೊಂಡವ್ರೆ ಇದೇ ನೀವು ಮಾಡಿರೋ ಕೆಲಸ ಅಂತ ನಮ್ಮ ಮೈಸೂರು ದೇವತಾ ಕನ್ನಡ ಬಳಕದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನೊಂದ ಜೀವಗಳ ಪರವಾಗಿ ಧ್ವನಿ ಎತ್ತುವುದರ ಮೂಲಕ ನಿಮ್ಮನ್ನು ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಸಮರ್ಪಿಸ್ತಾ ಇದ್ದೀನಿ ಈ ಕೂಡಲೇ ನಿಮಗೆ ಹೇಳಿಕೆ ನೀವು ಪಡಿಬೇಕು ನಾಳವಡೆ ಕೃಷ್ಣರಾಜ ಒಡೆಯರ್ ಹೆಸರು ಹೇಳೋದಿರಲಿ ಅವ್ರು ಇರೋ ಕಡೆ ನೀವು ತಲೆ ಕಣ್ಮಲ್ಲಿ ಕಳಕು ಯೋಗ್ಯತೆ ಇಲ್ಲ ಅಂತ ನಮ್ಮ ಅಕ್ರೋಶವನ್ನು ಉಗ್ರವಾಗಿ ಹೊರ ನಾವು ನಿಮಗೆ ಧಿಕ್ಕಾರ ಕೂಗುದ್ರ ಮೂಲಕ ನಿಮ್ಮ ಹೇಳಿಕೆಯನ್ನು ವಿರೋಧ ಮಾಡ್ತಾ ಇದ್ದೇವೆ ನಿಮ್ಮ ದಿಕ್ಕ ನಿಮ್ಮ ಹೇಳಿಕೆಗೆ ಧಿಕ್ಕಾರವಿರಲಿ ನಾವು ಹೊರ ಹಾಕ್ತೀವಿ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು